ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಸಬ್ಬಕ್ಕಿ ಹಾಕಿ ಪಾಯಸ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾವೀಗ ವೆಯ್ಟ್ ಮಾಡೋದು ಬೇಡ, ಬನ್ನಿ ಈಗ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನೀಗ ತೋರಿಸ್ಕೊಡ್ತೀನಿ. ನಾನೀಗ ಆಲ್ರೆಡಿ 1 ಅವರ್ ಮುಂಚೆನೇ ಸಬ್ಬಕ್ಕಿ ನೋಡಿ ಈ ರೀತಿ ನೆನೆಸಿಟ್ಟಿದ್ದೀನಿ. ಈ ರೀತಿ 1 ಅವರ್ ಮುಂಚೆ ನೆನೆಸಿಟ್ರೆ ಅದು ಚೆನ್ನಾಗಿರೋದು. ಹಾಗಾಗಿ ಬನ್ನಿ ಈಗ ನಾನಿಲ್ಲಿ ನೋಡಿ ಸಬ್ಬಕ್ಕಿ ನೆನೆಸಿಟ್ಟಿದ್ನಲ್ಲ, ಈಗ ಅದನ್ನೊಂದು ಕಪ್ಪಲ್ಲಿ ಹಾಕಿಟ್ಕೊಂಡಿದ್ದೀನಿ. ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಬೆಲ್ಲ ಅದಕ್ಕೆ ಡಬಲ್ ತೊಗೊಂಡಿದ್ದೀನಿ. ಅದೇ ರೀತಿ ನಾನಿಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಒಂದು 100 ಗ್ರಾಮ್ಸ್ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದೇ ರೀತಿ ಹಾಲು ಒಂದು 300 ml ಚೆನ್ನಾಗಿ ಕಾಯಿಸಿ ಆರಿಸಿರುವಂಥ ಹಾಲು ತೊಗೊಂಡಿದ್ದೀನಿ. ಅದೇ ರೀತಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಪಚ್ಚಕರ್ಪೂರ ನೋಡಿ ತೋರಿಸಿದ್ದೀನಿ, ಒಂದು ಪಿಂಚ್ ಆಗೋಷ್ಟು ಪಚ್ಚಕರ್ಪೂರ ತೊಗೊಂಡಿದ್ದೀನಿ. ಪಚ್ಚಕರ್ಪೂರ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಬನ್ನಿ ನಾವೀಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಈ sabbakki payasa ಬಂದ್ಬಿಟ್ಟು ಹಬ್ಬಗಳ ಟೈಮಲ್ಲಿ ಮತ್ತು ಏನಾದರೂ ದೇವ್ರ ಪೂಜೆ ಇರುತ್ತಲ್ವ, ಅಂಥ ಟೈಮಲ್ಲಿ ನೈವೇದ್ಯಕ್ಕೆ ಸಹ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಈಗ ನಾವು ವೆಯ್ಟ್ ಮಾಡೋದು ಬೇಡ, ಬನ್ನಿ ಈಗ ನಾನೇನು ಈಗ ಹೆಸರುಬೇಳೆ ತೊಗೊಂಡಿದ್ದೆ, ಈ ಹೆಸರುಬೇಳೆನ ಈಗ ನಾನು ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈಗ ನಾನು ಒಂದು 100 ಗ್ರಾಮ್ಸ್ ಆಗೋಷ್ಟು ತೊಗೊಂಡಿದ್ನಲ್ಲ, ಲೈಟಾಗಿ ಹೆಸರುಬೇಳೆ ಬಂದು ಬ್ರೌನ್ ಕಲರ್ ಬರಬೇಕು, ಆಗಲೇ ಅದು ಪರ್ಫೆಕ್ಟಾಗಿ ಬರೋದು ಪಾಯಸ. ನೋಡಿ ಈಗ ನೀವು ನೋಡ್ತಾ ಇರ್ಬೋದು, ಈಗ ಲೈಟಾಗಿ ಕಲರ್ ಸಹ ಚೇಂಜ್ ಆಗ್ತದೆ. ಈ ರೀತಿ ಚೇಂಜ್ ಆದ ತಕ್ಷಣ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಇದೊಂದು ಪ್ಲೇಟ್ಗೆ ಹಾಕೊಂಡ್ಬಿಡಿ, ಇಲ್ಲಾಂದರೆ ಸೀದೋಗುತ್ತೆ. ಈಗ ಇದನ್ನು ಚೆನ್ನಾಗಿ ಆರಿಸ್ಕೊಂಡು ಅದಾದ ನಂತರ ನಾನೀಗ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಒಂದು 2ರಿಂದ 3 ಸರಿಗೆ ನೀಟಾಗಿ ತೊಳ್ಕೊಳ್ತೀನಿ. ಹೆಸರುಬೇಳೆಗೆ ಬಂದು ಮದ್ದು ಹಾಕಿರ್ತಾರಲ್ವ, ಹುಳ ಬೀಳಬಾರ್ದು ಅಂತ ಹೇಳ್ಬಿಟ್ಟು, ಹಾಗಾಗಿ ಒಂದು 2ರಿಂದ 3 ಸಾರಿ ತೊಳ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ನೋಡಿ ಚೆನ್ನಾಗಿ ತೊಳ್ಕೊಂಡು ನಾನು ಇದನ್ನು ಹಾಗೆ ಇದನ್ನು ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ನಾವಿಲ್ಲಿ 1 ಅವರ್ಗಿಂತ ಮುಂಚೆ ನಾವೀಗ ಸಬ್ಬಕ್ಕಿನ ನೆನೆಸಿಟ್ಟಿದ್ವಲ್ಲ, ಈಗ ಇದನ್ನು ನಾವಿಲ್ಲಿ ಬಾಣಲಿಗೆ ಹಾಕೊಳ್ಳೋಣ. ನಾನು ಬಾಣಲಿಗೆ ಹಾಕ್ಕೊಳ್ತೀನಿ. ನೀರು ನೋಡಿ ಹಾಕೊಳ್ಳಿ, ನಿಮ್ಗೆ ಯಾವ ರೀತಿ ಬೇಕೋ ತಿಕ್ಕಾಗಿ ಪಾಯಸ. ನಾನಿಲ್ಲಿ ಒಂದು 750 ml ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಈಗ ಹಾಕೋ ಟೈಮಲ್ಲಿ ಒಂಚೂರು ಜಾಸ್ತಿ ಇಲ್ಲ, ಅದಾದ ನಂತರ ಸ್ವಲ್ಪ ಅದು ಕಾಯ್ತಾ ಕಾಯ್ತಾ ಏನಾಗುತ್ತೆ, ಗಟ್ಟಿ ಆಗುತ್ತೆ. ಮತ್ತು ನಾವು ಆಗಾಗ ಈ ರೀತಿ ನಾವು ಸೌಡಲ್ಲಿ ತಿರುಗಿಸ್ಕೊಳ್ತಾ ಇರಬೇಕು, ಇಲ್ಲ ಅಂತಂದರೆ ಸೀದೋಗುತ್ತೆ. ಹೆಸರುಬೇಳೆ ಏನು ತೊಳೆದಿಟ್ಕೊಂಡಿದ್ದೆ ಈಗ ಹೆಸರುಬೇಳೆನೂ ಸಹ ಹಾಕ್ಕೊಂಡು ನೋಡಿ ಈ ರೀತಿ ನಾವು ಆಗಾಗ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಇಲ್ಲ ಅಂತಂದರೆ ಸಬ್ಬಕ್ಕಿ ಬಂದು ಸೀದೋಗೋ ಚಾನ್ಸಸ್ ಇರುತ್ತೆ. ಈಗ ನಾವು ಬೆಲ್ಲನ ಸಹ ಕರಗಿಸ್ಕೊಂಡು ಹಾಕೊಳ್ಳೋಣ. ಡೈರೆಕ್ಟ್ ಹಾಗೆ ಹಾಕ್ಕೊಂಡ್ರೆ ಬೆಲ್ಲದಲ್ಲಿ ಕೆಲವೊಂದ್ಸರಿ ಮಣ್ಣಿರುತ್ತೆ, ಹಾಗಾಗಿ ಈ ರೀತಿ ಕರಗಿಸ್ಕೊಂಡ್ಬಿಟ್ಟು ನಾವು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದು 100 ಇಂದ 150 ml ಆಗೋಷ್ಟು ನೀರನ್ನ ಹಾಕ್ಕೊಳ್ಳಿ, ಜಾಸ್ತಿ ನೀರು ಬೇಡ. ಈಗ ಇದೆಲ್ಲ ಚೆನ್ನಾಗಿ ಕರಗಲಿ. ಕರಗಿದ ನಂತರ ನಾವು ಟೀ ಸೋದಿಸ್ತೀವಲ್ಲ, ಆ ರೀತಿ ಜಾಲರದಲ್ಲಿ ನಾವು ಸೋಸ್ಬಿಟ್ಟು ಹಾಕೋಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಮಣ್ಣು ಮಣ್ಣು ಹಾಗೆ ಇರುತ್ತೆ. ನೋಡಿ ಈಗ ಆಲ್ಮೋಸ್ಟ್ ಈಗ ಬೆಲ್ಲನೂ ಸಹ ಕರಗಿದೆ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಈಗ ನಾವೀಗ ಡ್ರೈ ಫ್ರೂಟ್ಸ್ ನಾವು ರೆಡಿ ಮಾಡ್ಕೊಂಡು, ನಾನೀಗ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಈಗ ಇದಕ್ಕೆ ಒಂದು 5ರಿಂದ 6 ಗೋಡಂಬಿ ಹಾಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಒಣಕೊಬ್ಬರಿನ ಸಹ ಪೀಸಸ್ ಮಾಡಿ ಹಾಕ್ಕೊಳ್ತೀನಿ. ಹಾಗೆ ಇದಕ್ಕೆ ಒಂದು 10ರಿಂದ 12 ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಲವಂಗ ಹಾಕ್ಕೊಳ್ಳಿ. ಒಂದು 2 ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫ್ರೈ ಮಾಡಿ ಹಾಕಿದ್ರೆ ತುಪ್ಪದಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ಈಗ ಇದನ್ನು ಸಹ ಫ್ರೈ ಮಾಡ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು ನೋಡಿ ಈಗ ಆಲ್ಮೋಸ್ಟ್ ಈಗ ಸಬ್ಬಕ್ಕಿ ಹೆಸರುಬೇಳೆ ಎರಡು ಚೆನ್ನಾಗಿ ಬೆಂದಿದೆ. ನಾವು ತಿನ್ನೋ ಟೈಮಲ್ಲಿ ಹೆಸರುಬೇಳೆ ಸಬ್ಬಕ್ಕಿ ಬಾಯಿಗೆ ಸಿಗ್ತಾ ಇರಬೇಕು, ಆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಮೊದಲಿಗೆ ಬೆಲ್ಲನ ಕರಗಿಸಿಟ್ಕೊಂಡಿದ್ವಲ್ಲ, ಈಗ ಅದನ್ನು ನಾವು ಟೀ ಸೋಸಲ್ಲಿ ಸೋಸ್ಬಿಟ್ಟು ನೋಡಿ ಈ ರೀತಿ ಹಾಕ್ಕೊಳ್ತಾ ಇದ್ದೀವಿ. ಅದಾದ ನಂತರ ನಾವು ಒಂದ್ಸರಿಗೆ ಸ್ವಲ್ಪ ಲೈಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬೆಲ್ಲ, ಹೆಸರುಬೇಳೆ, ಅದೇ ರೀತಿ ಸಬ್ಬಕ್ಕಿ, ಇದು ಮೂರು ಚೆನ್ನಾಗಿ ಮಿಕ್ಸ್ ಆಗಲಿ. ಲೈಟಾಗಿ ಮಿಕ್ಸ್ ಮಾಡಿ ಸಾಕು, ಇಲ್ಲಾಂತಂದ್ರೆ ಅದು ಒಡೆದೋಗುತ್ತೆ ಸಬ್ಬಕ್ಕಿ ಅದೆಲ್ಲ. ಹಾಗಾಗಿ ಈಗ ಇದಕ್ಕೆ ನಾವೇನು 300 ml ಹಾಲನ್ನ ಚೆನ್ನಾಗಿ ಕಾಯಿಸಿಟ್ಕೊಂಡಿದ್ವಿ, ಈ ಹಾಲನ್ನ ಸಹ ಹಾಕ್ಕೊಳ್ತಿದ್ವಿ. ನೋಡಿ ಹಾಲು ಹಾಕಿದ ತಕ್ಷಣ ಆಲ್ಮೋಸ್ಟ್ ಈಗ ಕ್ರೀಮಿ ಟೆಕ್ಸ್ಚರ್ ಬಂದ್ಬಿಡ್ತು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಂಡಾಗ. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ನ ಸಹ ಇಲ್ಲಿ ಆ್ಯಡ್ ಮಾಡೋಣ. ಅದಾದ ನಂತರ ಪಚ್ಚಕರ್ಪೂರ ನಾನೊಂದು ಪಿಂಚ್ ಆಗೋಷ್ಟು ತೊಗೊಂಡಿದ್ದಲ್ಲ ನೋಡಿ, ಇಷ್ಟೇ ತೊಗೊಂಡಿದ್ದೀನಿ ಪಚ್ಚಕರ್ಪೂರ. ಇದನ್ನು ಚೆನ್ನಾಗಿ ಇಸುಕಿದ್ರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ. ಈ ರೀತಿ ಇಸುಕ್ಬಿಟ್ಟು ನಾವು ಹಾಕೋಬೇಕಾಗುತ್ತೆ. ಇಷ್ಟಪಡೋರು ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ತೊಂದರೆ ಇಲ್ಲ. ಆದರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಜಸ್ಟ್ ಒಂದು ಕುದಿ ತೊಗೊಂಡು ನೀವು ಡೈರೆಕ್ಟ್ ಸರ್ವ್ ಮಾಡ್ಕೋಬೋದು. ಟೈಮ್ ಇದ್ದರೆ ಇದನ್ನು ಹಾಗೆ 1 ಅವರು ಮುಚ್ಚಿಟ್ಬಿಟ್ಟು ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಒಂದು ಕುದಿ ತೊಗೊಂಡು ಅದಾದ ನಂತರ ನೀವು ಸರ್ವ್ ಮಾಡ್ಕೊಂಡು ನೋಡಿ, ಈ ರೀತಿ ಕ್ರೀಮಿಯಾಗಿ ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನನಗಂತೂ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನೀವು ಬೇಕಾದರೆ ಯಾವಾಗಲೂ ಸ್ಪೆಷಲ್ ದಿನಗಳಲ್ಲಿ ಮಾಡೋದಕ್ಕೂ ಸಹ ಸ್ವೀಟ್ನ ಈ ರೀತಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ಏನಾದರೂ ಪೂಜೆಗಳಿಗೆ ಆ ರೀತಿ ಅಂಥ ಟೈಮಲ್ಲಿ ಸಹ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ದೇವಸ್ಥಾನದಲ್ಲಿ ನಾವು ಕೆಲವೊಂದು ಸರಿ ಪಾಯಸ ತಿಂದಿರ್ತೀವಿ, ಸೇಮ್ ಅದೇ ಟೇಸ್ಟ್ ನಾವು ಮನೆಯಲ್ಲೂ ಸಹ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ಯಾವ ರೀತಿ ಬಂತು ಅಂತೇಳ್ಬಿಟ್ಟು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. Thank you.